ಶಬ್ದಗಳು, ಹೊಸ ಹೊಸ ಶಬ್ದಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಬರೀತಾನಿಲ್ಲಿ, ನಡುಗನ್ನಡ ಸಾಹಿತ್ಯ ಹಿಂದೆ ಸರಿದು ಹೊಸಗನ್ನಡ ಸಾಹಿತ್ಯ ರೂಪುಗೊಳ್ಳುತ್ತಿದ್ದ ಸಂಕ್ರಮಣ ಕಾಲದಲ್ಲಿ ಮುದ್ದಣ ಬದುಕಿ ಕೃತಿ ರಚನೆ ಮಾಡಿದ್ದು ಅಂತ. ಅಂದ್ರೆ ಸ್ವಲ್ಪ ಹಿಂದಕ್ಕೆ ಸರಿತು, ನಡುಗನ್ನಡ ಹೋದ ಮೇಲೆ ಇದು ಹೊಸಗನ್ನಡ, ಆಧುನಿಕ ಕನ್ನಡ ಆರಂಭವಾಗ್ತಕ್ಕಂಥ ಕಾಲಘಟ್ಟದೊಳಗೆ ಮುದ್ದಣ ಅಂತ. ಕಾಡುಂ ನಾಡುಂ ಬರಿತಾನ ನೋಡ್ರಿ, ನಿಮಗೆಲ್ಲ ಗೊತ್ತೈತಿ. ಕಾಡುಂ ನಾಡುಂ ಮನೋಜ್ಞವಾಗಿ ಸಂಪ್ರಾಪ್ತವಾದ ವರ್ಷಾಕಾಲದೋಳ್ ಒಂದು ದಿವಸಂ ಬೈಗುಂಬೊಳ್ತಿನೋಳ್ ಎಂದಿನಂತಿರೆ ಓಲಗಂ ಪರಿಯೆ ಕಬ್ಬಿದರ ಬಲ್ಲಹಂ ಮುದ್ದಣನ್ ಅರಮನೆಯಂ ಪೊರಮಟ್ಟು ನೆರವೀದಿಗೆ ನೆರವೀದಿ ಬಿಡಿದು ಪರವೀದಿಂಗೈತರ್ಪುದುಂ ಆತನ ಮಡದಿ ಮನೋರಮೆ ದೂರದೆ ಕಂಡು ಎಳೆದು ಇದಿರು ಬಂದು, ಎಳೆದು ಇದಿರು ಬಂದು ಕಂಡು, ಈ ಮೂರು ಹಂತಗಳು ಅಂತ. ದೂರಿಂದ ನೋಡ್ತಾಳ, ಎದುರಿಗೆ ಬರ್ತಾಳ. ಇದಿರು ಬಂದು ಕಾಲ್ಗೆ ನೀರಂ ನೀಡಿ ಮತ್ತಂ ಕೈ ಬಿಡಿದು ಒಳಚೌಕಿಗೆ ಉಯ್ದು ಮಣೆಯಿಂತು ಕುಳ್ಳಿರಿಸಿ ಒಡನೆಯೇ ತನಿವಣ್ಣಂ ತಿನದಿತ್ತು ಕೆನೆವಾಲಂ ಕುಡಿವಡೆ ಇತ್ತು ಉಪಚರಿಸುತ್ತಿರ್ದಳ್. ಈ ಉಪಚಾರದಿನ್ ಆತನ ಪಶುவும் ಬಳಲ್ಕೆಯುಂ ಮುಡಿಯೆ ಕೆಳದಿ ನರದಂಬುಲಮಂ ಸವಿಯಲ್ಕೆ ಎಂದು ಮಡಿದು ಈಯುತುಂಗಿರೆ ಇಂತು ಸುಖ ಸಲ್ಲಾಪಂಗೊಡುತ್ತಿರ್ದರ್ ಅದೆಂತೆನೆ. ಹಿಂಗ ಉಪಚಾರ ಆಯಿತು. ಅವ ಬರುವುದನ್ನು ಒಂದು ಸಿಸ್ಟಮ್ ಇದು. ಮನೆಗೆ ಬಂದ ಕೂಡಲೇ ಹಂಗೊಂದು ಪದ್ಧತಿ ಇರಬೇಕು ಅಂತ ಆಶಯ ಇರಲಿ ಬಿಡಲಿ, ಇದು ಥೆರಾಟಿಕಲಿ ನಮಗೆ ಗೊತ್ತಿರಬೇಕು ಅಂತ, ಸೈದ್ಧಾಂತಿಕವಾಗಿ ಇದು ನಮ್ಗೆ ಗೊತ್ತಿರಬೇಕು ಅಂತ. ಅದಕ್ಕೆ ಇಷ್ಟೆಲ್ಲ ಉಪಚಾರ ಮಾಡಿದ ತಕ್ಷಣ ಇಬ್ಬರು ಸರಸ ಸಲ್ಲಾಪ ಶುರುವಾಕೈತಿ. ಅದು ಹೆಂಗ ಅಂತಂದ್ರೆ ಹೆಂಗೆ ಶುರುವಾಕೈತಿ ಅನ್ನೋದು ಬರಿತಾನ, ಮಸ್ತ್ ಬರಿತಾನ. ಮನೋರಮೆ ಮೆಲ್ಲುಡಿಯಂ ಸಾವಕಾಶ ಅಂದ್ರೆ ಏನು ನಮ್ಮನ್ನು ಬೇಡಿಕೆ ಇದ್ದು ಅಂದ್ರೆ ಸಾವಕಾಶ ಕೇಳ್ಬೇಕು. ಇದಕ್ಕೆ ಹೋಗಿ ಹೋಗನಂದಿರಲ್ಲ ಎಂದು ಹೋಗೋಣ ಬಡಕನ ಕಣ್ಣು ಕುಸಿಬಾರ್ದು. ಮೆಲ್ಲುಡಿಯಂ ಎಂಥ ಶಬ್ದ ಪದ ಹೆಂಗೆ ಬಳಸ್ತಾನ ನೋಡಿ. ಮೆಲ್ಲುಡಿಯಂ ನೋಡ್ಪುದು ನೋಡ್ಪುದು ಈ ಪಗಲ್ಗಳು ಎಂತು ಪಿರಿಯವು ಪಗಲುಂ ಇರುಳುಂ ಸುರಿವ ಬಲ್ಸೋಣೆಯ ಜಿನುಂಗಿನ ತಣಿಂ ಎನ್ನ ಬಗೆಯುಂ ಎಸತ್ತುದು ಅಂತದರಿಂ ಏನಾನು ಒಂದು ನಲ್ಗತೆಯಂಪೇಳಂತ. ಏನ್ರಿ ಹೊರಗೂ ಹೋಗೋಕ್ಕಾಗೋದಿಲ್ಲ, ಒಳಗೆ ಕೂತ್ರ ಬ್ಯಾಸರ, ಜಿಟಿ ಜಿಟಿ ಮಳೆ, ಮತ್ತು ಹೆಂಗ್ರಿ ಭಾಳ ಬ್ಯಾಸರ ಆಕೈತಿ, ಅದಕ್ಕೆ ಯಾವುದಾರ ಒಂದು ನಲ್ಗತೆಯನ್ನು ಹೇಳ್ರಲ್ಲ ಅಂತಾಳಾಕಿ ಸಣ್ಣಗೆ. ಯಾಕಂದ್ರೆ ಉಪಚಾರ ಬೇರೆ ಮಾಡ್ಯಾಳು. ಅದಕ್ಕೆ ಹೇಳ್ದಂಗೆ ಆಕೆ ಅವ ತಯಾರಾಗ್ತಾನೆ. ಅದಕ್ಕೆ ಹೇಳ್ತಾನೆ ನೋಡ್ರಿ, ಅವ ಭಾಳ ಖುಷಿಯೊಳಗಿದ್ದ. ಪ್ರಾಣೇಶ್ವರಿ ಅಂತ ಮಸ್ತ್ ಶಬ್ದ ಹೆಂಗೆ ಬಳಸ್ತಾನೆ. ಸುಮ್ಮನೆ ಹಿಂಗೆ ಬಳಸಿದ್ರೆ ನಮ್ಗೆ ವ್ಯಂಗ್ಯ ಆಕೈತಿ ಮನ್ಯಾಗ. ಮನ್ಯಾಗ ಹಂಗೆ ಅಂದೀವಲ್ಲ, ಆಟ ಹಚ್ಚಿರಿ ಏನ್ರಿ, ಏನು ಏನೋ ಬೇರೆ ತೆಗೆದ್ರಲ್ಲ ಅಂತ ಆಕೈತಿ ಅದು.
ಹಿಂಗಂದ್ರೆ ಇದು ಕಾವ್ಯ ಭಾಷೆ, ಇದು ಹೊರಗಂದ್ರೆ ತಪ್ಪು ತಿಳ್ಕೊತಾರ. ಅದಕ್ಕೆ ನೋಡಿ ಹೆಂಗ ಪ್ರಾಣೇಶ್ವರಿ ತಡೆ ಏನ್ ಏನು ಅದಕ್ಕ್ಯಾಕ ಅನುಮಾನ ಅಂತಾನೆ. ತಡೆಯೇಂ ಇನಿತೊಂದು ಬೈಕೆ ತಲೆದೋರಿ ಆವಗಹನಂ ಆದೊಡಂ ಆವ ನಲ್ಗತೆಯಂ ಪೇಳ್ವೆಂ ಏಂ ಭೋಜ ಪ್ರಬಂಧಂ ವಿಕ್ರಮ ವಿಜಯಂ ಮಹಾವೀರ ಚರಿತಂ. ಏನು ಮಹಾವೀರ ಚರಿತೆಯನ್ನು ಹೇಳೋ, ವಿಕ್ರಮ ವಿಜಯವನ್ನು ಹೇಳೋ, ಯಾವುದು ಭೋಜ ಪ್ರಬಂಧವನ್ನು ಹೇಳೇನು ಅಂತ ತಿಳ್ಕೊಂಡು ಹೇಳ್ತಾನೆ. ಇಷ್ಟು ನಿನಗೆ ಬೈಕೆ ಐತಂದ್ರೆ ಕತೆ ಹೇಳಾಕ ಹುಟ್ಟಿದ ಮಗನ ನೀ ಯಾಕೆ ಕಾಳಜಿ ಮಾಡ್ತಿ ಅಂತ ತಿಳ್ಕೊಂಡು ಖುಷಿಲೆ ಹಂಗ ಅಂದ. ಆವಾಗ ಕೇಳ್ದ, ಇಸ್ಸಿ ಅಂತ ಥೂ ತೆಗಿರಿ, ಇಸ್ಸಿ ಇವರೋಳೆ ನನಗೆ ಅಳಕರಿಲ್ಲಂ ಉಳಿದಡಂ ಅಳಿದಡಂ ಬಟ್ಟೆದೋರಿಪ ರಸಭರಿತಂ ಚರಿತ ಮೈಸೆ ಅಂತ. ನೋಡಿ ಎಷ್ಟು ಎಲ್ಲ ಸಬ್ಜೆಕ್ಟ್ ಇರಬೇಕು ಅಂತ, ಎಷ್ಟು ಸಂಗತಿಗಳು ಅಳವಟ್ಟಿರಬೇಕು ಹೇಳುವ ಕಥೆಯೊಳಗೆ ಅಂತ ಅನ್ನೋದನ್ನು ಹೇಳ್ತಾನೆ. ಉಳಿದಡಂ ಅಳಿದಡಂ ಬಟ್ಟೆ ತೋರಿಪ ಅಂತ ದಾರಿ ಮಾರ್ಗ ತೋರಿಸ್ತಕ್ಕಂಥ ಒಂದು ರಸಭರಿತ ಚರಿತಂ ಅಂತಾಳೆ. ರಸಯುಕ್ತವಾದದ್ದಿರಬೇಕು, ಸುಮ್ಮನೆ ಕಾಟಾಚಾರಕ್ಕೆ ಹೇಳಿದ್ರೆ ನಡೆಯಂಗಿಲ್ಲ ನೋಡ್ರಿ ಅನ್ನುವ ಅರ್ಥದೊಳಗೆ ಉಳಿದಡಂ ಅಳಿದಡಂ ಬಟ್ಟೆ ತೋರಿಪ ರಸಭರಿತಂ ಚರಿತ ಮೈಸೆ. ಅವಾಗ ಹೇಳ್ದ, ನಿನಗಾವ ರಸದೊಳಿಷ್ಟಂ, ನಿನಗೆ ಯಾವ ರಸಗಳು ಹಿಡಿಸ್ತೈತಿ? ಶೃಂಗಾರ ರಸದೊಳೆ, ವೀರ ರಸದೊಳೆ, ಹಾಸ್ಯ ರಸದೊಳೆ ಅಂತ ಹೀಗೆ ಮೂರನ್ನ ಬೇಡಿಕೆ ಒಳಗೆ ಮುಂದಿರ್ತಾನೆ. ಯಾವುದ್ರೊಳಗೆ ಅಂತ ಆವ ರಸದೊಳೆ ಅಂದಡೆ ನವರಸದೊಳಂ ಅಂತಾಳೆ. 9 ರಸಗಳನ್ನು ಒಳಗೊಂಡಂಥ ಕಥೆ ಅದಾಗಿರಬೇಕು ಅಂತ ಅಪೇಕ್ಷೆ ಮಾಡ್ತಾಳೆ. ಕಾವ್ಯ ಹೆಂಗಿರಬೇಕು ಅಂತ ಎಲ್ಲ ಸಂಗತಿಗಳು ಒಳಗೆ ಅಳವಟ್ಟಿರ್ಬೇಕು. ಮ್ಯಾಲ ಹೇಳ್ತಾಳ ಉಳಿದಡಂ ಅಳಿದಡಂ ಬಟ್ಟೆ ದೋರಿಪ ರಸಭರಿತಂ ಚರಿತ ಮೈಸೆ ಅಂತಾಳ, ನವರಸವನ್ನು ಬೇಡ್ತಾಳ. ಇವೆಲ್ಲವುಗಳು ಕಾವ್ಯದೊಳಗೆ ಇರಬೇಕು ಅಂತ ಸೂಚನೆ. ಆಕಿ ಎಲ್ಲ ಇಡೀ ಓದುಗರ ಸಹೃದಯರ ಧ್ವನಿಯಾಗಿ, ನಮ್ಮೆಲ್ಲರ ಪ್ರತಿನಿಧಿಯಾಗಿ, ಯಾರ್ಯಾರು ಓದ್ತಾರಲ್ಲ ಅವರ ಪ್ರತಿನಿಧಿಯಾಗಿ ಈ ಕಾವ್ಯದೊಳಗೆ ಇಬ್ಬರು ಅಲ್ಲೇ ಕೂತು ಕತೆ ಹಿಂಗೆ ಹೇಳ್ಕೋತ ಇದ್ದನ್ರಿ ಅಂತ ಅಲ್ಲ, ಇದು ಆರಂಭದೊಳಗೆ ಹಿಂಗಿರ್ಬೋದು. ಆದ್ರೆ ಈ ಕತೆ ಸಮಸ್ತ ನಾಡಿನ ಸಹೃದಯರಿಗೆಲ್ಲರಿಗೂ ಮೀಸಲಾಗಿರುವಂಥ ಕಾವ್ಯ. ಅದಕ್ಕೆ ಆಕೆ ಪ್ರತಿನಿಧಿಯಾಗಿ ಹಿಂಗೆಲ್ಲ ಪ್ರಶ್ನೆ ಕೇಳ್ತಾಳೆ ಅಂತಿರೆ. ಅದಕ್ಕೆ ನವರಸದೊಳಗೆ ಅಂತಂದ್ರೆ ಯಾ ಕತೆ ಹೇಳಬೇಕು ಅಂತ. ಅವಾಗ ರಾಮಾಯಣದೊಳಗೆ ಏನಾದರೂ ಒಂದು ನಾಡಿನೊಳಗೆ ರಗಡ ರಾಮಾಯಣ ಅದಾವ, ಅದರೊಳಗೆ ಯಾವುದರ ಒಂದು ಕಥೆಯನ್ನು ಹೇಳ್ರಿ ಅಂತಾಳ. ಅವಾಗ ಅಂತೆಯಕ್ಕೆ ಸೀತಾ ಸ್ವಯಂವರ ಹೇಳುವುದೆಂಬೆಯ, ಸೀತಾ ಸ್ವಯಂವರ ಹೇಳೇನೆ ಅಂತಾನೆ. ಅವಾಗ ಆ ಮುನ್ನಮೆ ಕೇಳಿದಿರ್ಪೇನತ್ತೆ, ನಾ ಈಗ ಆಲ್ರೆಡಿ ಕೇಳಿನ್ಲೆ, ಈಗ ಅದ್ನೇನು ಬ್ಯಾಡ ನಮಗ ಅಂತ. ಅವಾಗ ಏಂ ಸೀತಾಪಹರಣ ಕಥನದೊಳ ಬೈಕೆಯೇ ಸೀತೆಯನ್ನು ಅಪಹರಣ ಮಾಡಿದಲ್ಲ ರಾವಣ, ಆ ಕಥೆ ನಿನಗೆ ಚಲೋ ಅನಿಸ್ತೈತೇನೆ ಅಂದ. ಅವಾಗ ಆನ್ ಒಲ್ಲೇನು ಮೇನ್ ಆವ ನಲ್ಗತೆ ಅಂತ ಹೇಳುವೇನು, ಮತ್ತು ಯಾವ ನಲ್ಗತೆ ಹೇಳಿ ಅಂದಾಗ ಇಂತೇ ಕುಸಿರುವೈ ನಾಡೋಳು ಎನಿತೋ ರಾಮಾಯಣಗಳ ಒಳವು ನೀನ್ ಕೇಳಿದುದರೋಳು ಒಂದಂ ನಲ್ಮೆದೋರಿ ಕಂಡು ಪೇಳುವುದು. ನಿಮಗೆ ಭಾಳ ಮಸ್ತ್ ಅಂತ ಯಾವ್ದು ಅನಿಸ್ತೈತ ಅದನ್ನು ವಿಚಾರ ಮಾಡಿ ಅದನ್ನು ಹೇಳ್ರಿ ಅಂತ ತಿಳ್ಕೊಂಡು ಆಕೆ ತನ್ನ ಅಪೇಕ್ಷೆಯನ್ನು ಮುಂದೆ ಇಡ್ತಾಳೆ. ಆವಾಗ ನೀನೇ ಒಂದನ್ನು ಆಯ್ದುಕೊಳ್ಳುವುದು ಅಂತಾನೆ, ನೀನ ಒಂದು ಚಾಯ್ಸ್ ಮಾಡ, ನೀನ ಒಂದು ಅರಸುವ ಯಾವುದು ರಾಮಾಯಣದೊಳಗೆ ಅಂತ ಅಂದ ಕೂಡಲೇ ಅವಾಗ ಶ್ರೀರಾಮನ್ ಅಶ್ವಮೇಧಮಂ ಕೈಕೊಂಡನೆಂಬರಂತೆ ಆ ಕಥೆಯ ಕುಮ್ಮಂತಾಳೆ. ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಿದ ಅಂತ ಹೇಳ್ತಾರಲ್ಲ, ಆ ಕಥೆನ ಇರಲಿ ನಮಗ ಅಂತಾಳಕಿ. ಆವಾಗ ಹೇಳ್ತಾನವ, ಈಗಳ ರೀತಿಯಂ ಶೇಷರಾಮಾಯಣಂ ಪೇಳುವುದೆಂಬೆಯ, ಶೇಷರಾಮಾಯಣವನ್ನು ಹೇಳುವುದು ಅಂತ ಏನು? ಹೌದು, ಅಪ್ಪುದಪ್ಪುದು ಆದೊಡೆ ಮುನ್ನಮ್ಮ ಆರಿಗೆ ಆರು ಇದನ್ನು ವರೆದರ್ ಅಂತ ಮಾತು ಕೇಳ್ತಾನೆ. ಇದನ್ನ ಈ ಪೂರ್ವದೊಳಗೆ ಯಾರು ಯಾರಿಗೆ ಹೇಳಿದರು ಅಂತ ತಿಳ್ಕೊಂಡ ಮತ್ತೆ ಪ್ರಶ್ನೆ ಮಾಡ್ತಾಳೆ. ಆವಾಗ ಮುನ್ನಂ ಶೇಷಂ ವಾತ್ಸಾಯನಂಗೆ ಪೇಳಿದನ್ ಅದನ್ನೇ ನಿನಗೆ ಬಿತ್ತರಿಪೆಂ ಆದೊಡೆ ಬಲ್ಲೆತೆ ಕಣ ಒಂದೆರಡು ದಿವಸಕ್ಕೆ ಮುಡಿಯದು ಅಂತ. ಭಾಳ ದೊಡ್ಡ ಕತೆ ಐತಿ ನೋಡ, ಒಂದಿನಕ್ಕೆ ಎರಡು ದಿನಕ್ಕೆ ಮುಗಿಯಂಗಿಲ್ಲ, ಮತ್ತು ನೀ ಹ್ಞೂ ಅನ್ನೋದು ಬಂದ್ ಮಾಡಿದಂದ್ರೆ ಮುಂದೆ ಏನು ಗತಿ, ಯಾರು ಹೇಳೋರ ಕತೆ ಅಂತ ತಿಳ್ಕೊಂಡು ಬ್ಯಾಸರ ಕೈತಿ ಅಂತ ಒಂದು ಮಾತನ್ನ ಹೇಳ್ತಾನೆ. ಆವಾಗ ಇರ್ಕೆ ಓರೊಂದು ದಿವಸ ಇನಿಸಿನಿಸ್ತಂ ಪೇಳ್ದೊಡೆಯಂ, ದಿನ ಒಂದು ಇಟಿ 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 ಸ್ವಲ್ಪ ಸ್ವಲ್ಪ ಹೇಳಿದ್ರೆ ನಡೆಯಂಗಿಲ್ಲ, ಹೇಳ್ರಿ ಅದೇ ಇರಲಿ ಅಂತ ಅಂತಾಳೆ. ಆವಾಗ ಅಕ್ಕುಂ ಆವದಾಟಿಯೋಳು ಪೇಳ್ವೆನ್ ಅಂತಾನೆ. ಗದ್ಯದೊಳಗೆ ಹೇಳಬೇಕು ಅಂತ ತಿಳ್ಕೊಂಡು ಸಮಸ್ತ ನಾಡಿನ ಎಲ್ಲ ಸಹೃದಯರ ಅಪೇಕ್ಷೆ ಆಗಿತ್ತು ಅನ್ನೋದನ್ನು ಕೂಡ ಇದರೊಳಗೆ ಸೂಚನೆ ಮಾಡ್ತಾನೆ ಕವಿ. ಅದಕ್ಕೆ ಹೇಳ್ತಾನವ, ಅಕ್ಕುಂ ಹೌದು, ಆವದಾಟಿಯೋಳು ಪೇಳ್ವೆಂ, ಪದ್ಯದೋಳು ಪೇಳ್ವೇನೋ ಗದ್ಯದೋಳು ಪೇಳ್ವೇನೋ? ಗದ್ಯದೊಳಗೆ ಹೇಳಬೇಕು, ಪದ್ಯದೊಳಗೆ ಹೇಳಬೇಕು. ಆಕೆ ಗದ್ಯವನ್ನು ಅಪೇಕ್ಷೆ ಮಾಡಿದ್ಲು ಅಂದ್ರೆ ಪದ್ಯ ಹಿಂದಕ್ಕೆ ಸರದೈತಿ ಅಂತ ಅರ್ಥ. ಅದಕ್ಕೆ ಪದ್ಯ ಬ್ಯಾಸರ ಆಗ್ಯಾವ, ಪದ್ಯದೊಳಗೆ ಕಾವ್ಯ ಇನ್ನು ಕಡಿಮೆ ಆಗೈತಿ ಅನ್ನುವಂಥ ಕಾಲಘಟ್ಟ ಅಂತ ಅದರ ಸೂಚನೆ ಅಲ್ಲಿ ಐತಿ. ಅದಕ್ಕೆ ಹೇಳ್ತಾನವ, ಯಾಕೆ ಅಂತಂದ್ರೆ ಪದ್ಯಂ ವದ್ಯಂ ಗದ್ಯಂ ಹೃದಯಂ, ಹೃದಯಮಪ್ಪ ಗದ್ಯದೊಳಗೆ ಪೇಳುವುದು ಅಂತಾಳೆ. ಗದ್ಯ ಹೃದಯ, ಪದ್ಯ ವಾದ್ಯ, ಅದು ಭಾರ ಆಕೈತಿ, ಇದು ಸುಲಭ ಆಕೈತಿ, ಲಘು ಹೃದಯಕ್ಕೆ ಮುಟ್ತೈತಿ ಅಂತ ತಿಳ್ಕೊಂಡು ಗದ್ಯದೊಳಗೆ ಹೇಳಬೇಕು ಅಂತ ತಿಳ್ಕೊಂಡು ಅಪೇಕ್ಷೆ ಮಾಡ್ತಾಳೆ ಮನೋರಮೆ. ಅವಾಗ ಹೇಳ್ದ ಮುದ್ದಣ ನಸುನಗೆಯಂ ಹೇಳ್ದ, ನಗತಾನವ. ಎಲ್ಲ ತೀರ್ಮಾನ ಆಯಿತು, ಕತೆ ಹೇಳುವುದು ಸಂದರ್ಭ ಬಂತು. ಅವಾಗ ನಸುನಗೆಯಂ ಸಣ್ಣಗೆ ನಗ್ ಹೇಳ್ದ, ಅದಂತಿರ್ಕೆ ಅಂತ ಹೇಳ್ತಾನೆ. ಎಂತಪ್ಪ ನಲ್ಗತೆ ಎಂ ಬಿತ್ತರಿಸಿದೊಡೆ ಅರಮನೆಯೋಳು ರನ್ನಗಡಗಮಂ ಪೊನ್ನ ಕಟ್ಟಿಗೆಯಂ ಮೆಚ್ಚನೀವರ್ ನೀನೀವುದೇ ಅಂತ ನಾವು. ಅರಮನೆಯೊಳಗೆ ಹೇಳಿದ್ರೆ ಬಂಗಾರದ ಸರ ಕೊಡ್ತಾರೆ, ಕಡಗ ಕೊಡ್ತಾರೆ, ಮತ್ತು ಕತೆ ಹೇಳಿದ ಕೂಡಲೇ ಇಷ್ಟೆಲ್ಲ ಸಿಗ್ತಾವ ನನಗೆ ಅರಮನೆಯೊಳಗೆ, ನೀ ಏನು ಕೊಡ್ತೀ ಅಂತ ಕೇಳ್ತಾನ.
ಅವಾಗ ಆಕಿ ಅಂತಾಳ, ಪೆರತೇಂ ಎನ್ನನೆ ಆ ನೀವೆಂ ಅಂತಾಳ. ಏನು ಹೇಳೋದು ಏನೈತ್ರಿ, ನನ್ನನ್ನೇ ನಾನು ನಿಮಗೆ ಕೊಡ್ತೀನಿ ಅಂತಾಳೆ. ಅವಾಗ ಅವ ಅಂತಾನ, ಬಲ್ಗಡಸುಗಾರ್ತಿ ಐಸೆ ಅರೇಯ ಮುನ್ನಮೇ ನಿನ್ನ ತಾಯಿ ತಂದೆವೇರು ಎನಗಿತ್ತರೆಂಬುದನ್ನು ಬಾರಿಯ ನೀನು ಈಗ ಆಲ್ರೆಡಿ ನಿಮ್ಮವ್ವ ನಿಮ್ಮ ಅಪ್ಪ ನನಗೀಗ ಆಲ್ರೆಡಿ ನೀನು ಕೊಟ್ಟಾರ, ನೀ ಏನು ನಿನ್ನ ತಲೆ ಕೊಡ್ತೀಯ ತನ. ಬಲ್ಗಡಸುಗಾರ್ತಿ ಐಸೆ, ಹೌದಾ, ನೀನು ಮುನ್ನಮೇ ನಿನ್ನ ತಂದೆ ತಾಯಿವರು ಎನಗಿತ್ತರೆಂಬುದನ್ನು ಅದು ನಿನಗೆ ಗೊತ್ತಿಲ್ಲೇನು ಅಂತ ಹೇಳ್ತಾನ. ಆವಾಗ ಒಂದು ಮಾತ ಹೇಳ್ತಾಳಕಿ, ಇದೇ ತರ ನುಡಿ ಪೋಕೆ ಆಂ ಪರಾಧೀನೆಗಡ ಅಂತ. ಸ್ತ್ರೀ ಸ್ವಾತಂತ್ರ್ಯ ಇರಲಾರ್ದಾಕಿ ಅಂತ ಸೂಚನೆ ಐತಿ ಇಲ್ಲಿ. ಆಂ ಪರಾಧೀನೆ ಅಂತ, ಸ್ವಾತಂತ್ರ್ಯ ಇಲ್ಲ ನನಗಂತೂ. ಆ ಕಾಲಕ್ಕೆ ಸ್ತ್ರೀಗೆ ಎಲ್ಲಿ ಇನಮನ ಒಂದು ಕೈ, ಈಗ ಮಹಿಳೆಯರು ಜಾಗೃತ ಆಗ್ಯಾರ, ಭಾಳ ತ್ರಾಸಿತ್ತು, ಭಾಳ ಕಷ್ಟ ಇತ್ತು. ಸ್ತ್ರೀ ಸಂವೇದನೆಗಳು ಜಾಗೃತ ಆದವು. ಇನ್ನ ನಮ್ಮ ಇಲ್ಲೆಲ್ಲ ಈ ಏರಿಯಾದಾಗ ಸ್ತ್ರೀಯರು ಇನ್ನ ಕಡಕಿಲ್ಲ ಅಷ್ಟೇ. ಆದ್ರೆ ಬರವಣಿಗೆ ನೀವೆಲ್ಲ ನೋಡಿದ್ರೆ ಪ್ರತಿಯೊಂದು ಇದಕ್ಕೆಲ್ಲ ವಿರೋಧ ಮಾಡ್ತಕ್ಕಂಥ ಸ್ತ್ರೀ ಸಂವೇದನೆಗಳು ಜಾಗೃತ ಅದಾವ. ಅದಕ್ಕೆ ಪ್ರೀತಿಸಿದ ಕವಿ ಪ್ರೀತಿಸಿದ ಪ್ರೀತಿಸುತ್ತೇನೆಂದು ಅವ ನನ್ನ ಕುರಿತು ಕವಿತೆ ಬರೆದ, ಕಾರಣವೂ ಕೊಟ್ಟ. ನಿನ್ನ ತುಟಿ ಮಧು ತುಂಬಿದ ಜೇನು ಹುಟ್ಟು, ಹತ್ತಾರು ಸೀರೆ ತೊಯ್ಯುವ ರಸಪಾಕದ ಬಕ್ಕಿಟ್ಟು ಎಂದ. ಪ್ರೀತಿಸುತ್ತೇನೆಂದು ಅವ ರಸದ ತುಟಿಗೆ ಮೆತ್ತ ಮೆತ್ತಗೆ ಮುತ್ತನಿಟ್ಟ. ಮದುವೆಯಾಗುತ್ತೇನೆಂದು ಹೇಳಿ ಫಲಪ್ರಸಾದ ಕೊಟ್ಟು ಸೆರಗ ಬಿಟ್ಟ. ಮರುದಿನದ ಪತ್ರಿಕೆಯಲ್ಲಿ ಅವನಿಗೆ ಜ್ಞಾನಪೀಠ. ಬರೆದ ಕೃತಿ ರಸಿಕಗೊಲ್ಲನ ಓಕುಳಿಯಾಟ. ದಿನಕ್ಕೊಮ್ಮೆ ಶಾಲೆಗಳಲ್ಲಿ ಮುಳುಗಿಬಿಟ್ಟ. ಈಗ ಅವನನ್ನು ಎಲ್ಲಿ ಹುಡುಕುವುದು? ಸ್ತ್ರೀ ಬರಿತಾಳೆ ಇದನ್ನು, ನಾ ಬರ್ದದ್ದಲ್ಲ, ತಪ್ಪು ತಿಳ್ಕೊಬೇಡ್ರಿ, ಇವ್ರದಾಳ ಇವೆಲ್ಲ ಅಂತ ಅನ್ಬೇಡ್ರಿ. ಸ್ತ್ರೀ ಸಂವೇದನೆಗಳಲ್ಲಿ ಒಬ್ಬ ಮಹಿಳೆ ಬರಿತಾಳೆ, ಪ್ರೀತಿಸಿದ ಕವಿ ಪ್ರೀತಿಸಿದ ಅಂತ. ಅದಕ್ಕೆ ಪ್ರೀತಿಯ ಕವಿಗೆ ಮನಸ್ಸು ಕೊಟ್ಟದ್ದಕ್ಕೆ ಹಿಂಗೆ ಮಾಡಿ ಪರಾರಿ ಆದ ಅಂತ. ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಂತ ಸೂಚನೆ, ಆಶಯ ಕವಿತೆಯದು. ಅದಕ್ಕೆ ಆಂ ಪರಾಧೀನಗಡ, ನಾನು ಪರಾಧೀನಳು ಅಂತ ತಿಳ್ಕೊಂಡು ಹೇಳುವಲ್ಲಿ ಆ ಒಂದು ಕಾಲಘಟ್ಟದ ಒಂದು ಸ್ತ್ರೀ ಸಂವೇದನೆಯು ಕೂಡ ಐತಿ ಅಂತ. ಆಮೇಲೆ ಅರಮನೆಯವರು ಕಬ್ಬಮಂ ಕಂಡಂತೆ ಕಚ್ಚಳಿಯನಿತ್ತರ್ ಆನುಂ ಕಥೆಯಂ ಕೇಳಿದು ಸೊಗಸಾಗಿ ಬಲ್ಲಂತೆ ಸಮ್ಮಾನಿಸುವೆನ್ ಅಂತ. ಕಥೆಯನ್ನು ಹೇಳಿದ ಮೇಲಲ್ಲ ಚಲೋ ಇದ್ರೆ ಬಹುಮಾನ ಕೊಡ್ತಾರೋ, ಮತ್ತು ಅಷ್ಟು ಕಷ್ಟ ಇತ್ತು ಅಂದ್ರೆ ಬಹುಮಾನ ಹೆಂಗೆ ಕೊಡ್ತಾರ್ರಿ ಅಂತಾಳೆ. ಅಂದ್ರೆ ಚಲೋ ಕಥೆಯನ್ನು ಹೇಳಬೇಕು, ಅದಕ್ಕೆ ತಕ್ಕಂಗೆ ನಾನು ನಿಮಗೆ ಸನ್ಮಾನ ಮಾಡಬೇಕು ಅಂತ ತಿಳ್ಕೊಂಡು ಹೇಳ್ತಾಳೆ. ಅವಾಗ ಆನುಂ ನೋಳ್ಪೆಂ ಅಂತ, ಆನುಂ ನೋಳ್ಪೆಂ ಕಥೆಯ ಪುರುಳ್ ಎಂತಿರ್ಕುಂ.
ಅದಕ್ಕೆ ಒಳಿತೊಳ್ಳಿತು ಕಥೆಯ ಮಾಲಿಸಿ ಬಳಿಕಂ ಈ ಎನ್ ಎಂದೆಡೆ ಬಿಡೆನ್ ನೋಡ್ಪೆಂ ಅಂತ. ನಾವು ಕತೆ ಕೇಳಿದ ಮೇಲೆ ಎಲ್ಲಿದಾಡ್ರಿ, ಏನು ದಿನ ಕತೆ ಹೇಳ್ತೀರಿ, ಏನು ಹೇಳಿದ್ರಿ ಏನು ತಪ್ಪತ್ತೆ, ಎಲ್ಲಿ ಬಹುಮಾನ ಅಂತ ತಿಳ್ಕೊಂಡೆ ನೀ ಹಂಗೆ ಹೊಳ್ಳಿಸಿ ಮಾತಾಡಿದ್ರೆ ನಡೆಯಂಗಿಲ್ಲ ನಾನು ನೋಡ್ತೀನಿ ಅಂತ ಆಕಿ. ಆನುಂ ನೋಡ್ಪೆಂ ಕಥೆಯ ಪುರುಳ್ ಎಂತಿರ್ಕುಂ ಅಂತ. ಕಥೆಯ ಹುರುಳಿದ್ರೆ ಏನು ಮಾತಿನೊಳಗೆ ಏನು ಹುರುಳಿರ್ಲಿಲ್ಲ ಅಂತಂದ್ರೆ ಅದಕ್ಕೇನು ಬಹುಮಾನ ಇಲ್ಲ ಅಂತ ಹೀಗೆಲ್ಲ ಕಂಡೀಷನ್. ಆದೊಡೆ ಆಗಲಿ, ಆದೊಡೆ ಆಲಿಸು. ಸ್ವಸ್ತಿ ಶ್ರೀ ಶ್ರೀಮತ್ ಸುರ ಸುರೇಂದ್ರ ನರೇಂದ್ರ ಮುನೀಂದ್ರ ಪಣೀಂದ್ರ ಮಣಿ ಮುಕುಟ ತಟ ಘಟಿತ ಅಂತ ಶುರು ಮಾಡಿದ. ಓಹೋ ಹೋ ಹೋ ಹೋ, ತಡೆ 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 ಅಂದ್ಲು. ಈ ಸ್ಪೀಡ ಆದ್ರೆ ನಮಗಾಗುವುದಿಲ್ಲ ಅಂತ ತಿಳ್ಕೊಂಡು ಅದಕ್ಕೆ ವಿರೋಧ ಮಾಡಿದ್ಲು. ಓಹೋ ಹೋ ಹೋ, ತಡೆ ತಡೆ ತಡೆ. ವಸುದೆಗೊಡೆಯರಪ್ಪ ರಾಮಚಂದ್ರನ ಕಥೆಯಂ ಪೇಳ್ ಎನೆ ಬಸದಿಗೊಡೆಯರಪ್ಪ ಸುರೇಂದ್ರರ ಚರಿತೆಯಂ ಪೇಳುವುದೇಂ ಸಾಲ್ಗುಂ ಸಾಲ್ಗುಂ ಇಂತು ಎರೆದೆಗೊಳ್ಳುವ ಕತೆಗೆ ಎಂತುಡುಗೊರೆಗೈವೇನೋ, ನಾ ಏನು ಕೇಳಿನು ನೀವೇನು ಹೇಳಕತ್ತೀರಿ ಅಂತ ತಿಳ್ಕೊಂಡು ಅದಕ್ಕೆ ಆಕೆ ವಿರೋಧ ಮಾಡಿದ್ಲು. ಆ ಸಂದರ್ಭದೊಳಗೆ ಹೇಳ್ತಾನೆ, ನಲ್ನುಡಿ ಇದು ರಮಣಿ ಅಂತ. ಆರಂಭದೊಳಗೆ ಹೇಳ್ತಕ್ಕಂಥ ನಲ್ನುಡಿ ಇದು, ನಲುಮೆಯ ನುಡಿ. ಆದ್ರೆ ಇದ ಕಥೆಯಲ್ಲ, ನಲ್ನುಡಿ ಕಚಂಗಳಾಣೆ ಅಂತೂ ಬಸದೀಂದ್ರರ ಕಥೆಯಂತೂ ರಾಮಚಂದ್ರನ ಕಥೆಯನ್ನೇ ಪೊಗಳುದು ಪೇಳುವುದಿದು ಸಕ್ಕದದ ಒಂದು ಚೆಲುವು ಅಂತ ಹೇಳಿ, ಸಂಸ್ಕೃತದ ಒಂದು ಚೆಲುವು ಇದು. ಆ ಕಥೆಯನ್ನೇ ಹೇಳುವುದಕ್ಕೆ ಅಲ್ಲಲ್ಲೇ ಸ್ವಲ್ಪ ಸಂಸ್ಕೃತ ಬೆರಕೆ, ಅಲ್ಲಲ್ಲೇ ಬೆರೆಸಿಕೊಂಡು ಹೇಳ್ತಕ್ಕಂಥ ಸಿಸ್ಟಮ್ ಇದು, ಒಂದು ಪದ್ಧತಿ ಇದು. ಆವಾಗ ಆಕೆ ಅಂದ್ಲು, ಲೇಸು ಲೇಸು ನೀರಿಳಿಯದ ಗಂಟಲೋಳ್ ಕಡುಬಂ ತುರುಕಿದಂತಾಯಿತು, ಕನ್ನಡದ ಸೊಗಸನ್ನೇ ಅರಿಯಲಾರ್ತೆನ್ ಇಲ್ ಎನಗೆ ಸಕ್ಕದದ ಸೊಗಸಂಪೇಳುವುದು ಗಡ. ಕನ್ನಡನ ಸರಿಯಾಗಿ ಬರುವುದಿಲ್ಲ, ಸಂಸ್ಕೃತಿಯಲ್ಲಿ ನಮಗೆ ಆಗುವುದಿಲ್ಲ ಅಂತ ಅನ್ನೋ ಅರ್ಥದೊಳಗೆ ಆಕೆ ಅದನ್ನು ಸ್ವಲ್ಪ ಮತ್ತಷ್ಟು ಕೇಳಿದ್ಲು. ಅಪ್ಪಡೇ ನೀರಿಳಿಯದ ಗಂಟಲಲ್ಲಿ ಅಂತ ನೋಡ್ರಿ ಹೆಂಗೆ ಒಂದು ದೃಷ್ಟಾಂತ ಎಕ್ಸಾಂಪಲ್ ಹೆಂಗೆ ಕೊಡ್ತಾನಂತ. ನೀರೇ ಇಳಿಲಿಲ್ಲ ಅಂದ್ರೆ ಕಡಬ ಹೆಂಗೆ ಹೊಕ್ಕೈತಿ ಅಂತ. ಕಡಬ ಹೋಗಬೇಕು ಅಂತಂದ್ರೆ ಸಾಧ್ಯ ಇಲ್ಲ. ನೀರು ಇಳಿತಿತ್ತು ಅಂತಂದ್ರೆ ಕಡಬಕ್ಕೆ ದಾರಿ ಐತಿ, ನೀರನ್ನು ಹೋಗಂಗಿಲ್ಲ ಅಂತಂದ್ರೆ ಮೊದಲು ಕನ್ನಡನ ನನಗೆ ಸರಿಯಾಗಿ ಬರೋದಿಲ್ಲ, ನೀ ಸಂಸ್ಕೃತದೊಳಗೆ ಹೇಳಿದ್ರೆ ಹೆಂಗೆ ಅಂತ ಪ್ರಶ್ನೆ ಮಾಡ್ತಾಳೆ. ಅದಕ್ಕವ ಅಪ್ಪೊಡೆ ಇನ್ನೆಂತ ಬರೆಯವೆಂ, ಹಂಗಾದ್ರೆ ಮತ್ತೆ ಹೆಂಗೆ ಹೇಳುವುದು ಅಂದ ಕೂಡಲೇ ತಿರುಳ್ಗನ್ನಡದ ಬೆಳ್ನುಡಿಯೊಳೆ ಪುರುಳೊಂದಂಪೇಳುವುದು ಕನ್ನಡಂ ಕಸ್ತೂರಿಯಂತೆ, ಕನ್ನಡ ಕಸ್ತೂರಿ ಅಂತ. ಕನ್ನಡ ಕಸ್ತೂರಿ ಸ್ಥಾನದಲ್ಲಿ ಐತಿ, ಸುವಾಸನಾಭರಿತವಾಗಿರ್ತಕ್ಕಂಥದ್ದು ಕನ್ನಡ ಅಂತ. ಕನ್ನಡ ಮಸ್ತ್ ಕನ್ನಡ, ಕನ್ನಡ ಯಾವಾಗಲೂ ಅದ್ಭುತ ಕನ್ನಡ, ಅದಕ್ಕೆ ಕಸ್ತೂರಿ ಅಂತಂತಾರೆ. ಅದನ್ನು ಬಳಸೋರಿಗೆ ಕೇಳೋರಿಗೆ ಅದರ ವಾಸನೆ ಹೆಚ್ಚುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಕನ್ನಡ ಭಾಷೆಗಿದೆ ಅಂತ ಮುದ್ದಣ ಆವತ್ತನ ಹೇಳ್ತಾನೆ.
ಅದಕ್ಕೆ ಕಸ್ತೂರಿ ಒಂದು ಸುವಾಸನೆ ಕನ್ನಡಕ್ಕೈತಿ ಅಂದರೆ, ಇನ್ನು ಸ್ವಲ್ಪ ಕನ್ನಡ ಅಂತಂದ ಮೇಲೆ ಸ್ವಲ್ಪ ಒಳಗಡೆ ಕೊಂಡಿಗಳು ಭಾಳ ಇದಕ್ಕೆ, ಅಲ್ಪ ಪ್ರಾಣ, ದೀರ್ಘ, ಒತ್ತಕ್ಷರ ಇವೆಲ್ಲವುಗಳು ಇರುವುದರಿಂದ ಸ್ವಲ್ಪ ಅದನ್ನು ಕರೆಕ್ಟಾಗಿನ ನಾವು ಉಚ್ಚಾರಣೆ ಮಾಡಿದ್ವಿ ಅಂದ್ರೆ ಅದು ಒಂದು ಅರ್ಥಪೂರ್ಣ ಆಕೈತಿ. ಅದಕ್ಕಾಗಿ ಕನ್ನಡದ ತಿರುಳುಗನ್ನಡದ ಬೆಳ್ನುಡಿಯೊಳೆ ಪೊರುಳೊಂದೇ ಪೇಳ್ಬುದು ಕನ್ನಡಂ ಕಸ್ತೂರಿಯತೆ. ಕನ್ನಡದೊಳಗನೆ ಹೇಳ್ರಿ, ಯಾಕಂದ್ರೆ ಕನ್ನಡ ಕಸ್ತೂರಿ ಅಲ್ಲವೇನು ಅಂತ ತಿಳ್ಕೊಂಡು ಕೇಳಿ ಹೇಳ್ತಾಳೆ. ಅಪ್ಪುದಪ್ಪುದು ಸರಿ, ನೀ ಹೇಳುವುದೆಲ್ಲ ಬರೋಬ್ಬರಿ ಐತಿ. ಆದಡಂ ಸಕ್ಕದಂ ಒಂದೇ ರನ್ನ ಮಣಿಯಂ ಪೊನ್ನಿಂ ಬಿಗಿದಂತೆಸೆಗುಂ. ಎಸೆ ಅಂದ್ರೆ ಶೋಭಿಸು, ಚಂದ ಕಾಣಬೇಕು ಅಂತಂದ್ರೆ ಅದಕ್ಕೊಂದು ಮತ್ತೊಂದು ಒಂದು ಕಥೆಯನ್ನು, ಹೋಲಿಕೆಯನ್ನು, ದೃಷ್ಟಾಂತವನ್ನು ಕೊಡ್ತಾನೆ. ಅದು ಹೆಂಗಿರಬೇಕು ಅಂತಂದ್ರೆ, ಕರಿಮಣಿ ಸರದೋಳ್ ಚಂಬವಳವಂ ಕೋದಂತಿರೇ. ಕಪ್ಪನೆಯ ಆ ಮಣಿಯೊಳಗ ಏನು ಕೆಂಪು ಹವಳವನ್ನು ಜೋಡಿಸಿದ್ರೆ ಒಂದು ಭಾಳ ಆಕರ್ಷಕವಾಗಿರ್ತಕ್ಕಂಥದ್ದು ಆಕೈತಿ ಅನ್ನುವ ಅರ್ಥದೊಳಗೆ. ಅದಕ್ಕೆ ಸಕ್ಕದಂ ಒಂದೇ ರನ್ನಮಣಿಯಂ ಪೊನ್ನಿಂ ಬಿಗಿದಂತೆ ಸೆಗುಂ ಅದರಿಂ ಕರ್ಮಣಿ ಸರದೋಳ್ ಚಂಬವಳಮಂ ಕೋದಂತಿರೆ ರಸಂ ಮೊಸರೆ ಲಕ್ಕಣಂ ಮಿಕ್ಕಿರೆ ಎಡೆ ಎಡೆಯೋಳ್ ಸಕ್ಕದದ ನಲ್ನುಡಿ ಮೆರೆಯೇ ತಿರುಳುಗನ್ನಡದೋಳ್ ಕಥೆಯನ್ ಉಸಿರ್ವೆಂ ಅಂತ. ಇದು ಕನ್ನಡದ ತಿರುಳು. ಹೀಗೆ ಮುದ್ದಣ ಎಲ್ಲ ಮಸ್ತ್ ಐತಿ, ಭಾಳ ಚಂದ ಬರಿತಾನೆ. ಏನ ಮುಂದೆ ಹೋಗಿ ಎಲ್ಲ ಬೇರೆ ಬೇರೆ ಆಶ್ವಾಸಗಳು ಬರ್ತಾವೆ. ಆಮೇಲೆ ಸೀತಾ ಸ್ವಯಂವರ ಅಂತ ಬರ್ತೈತಿ, ಸೀತಾಪಹರಣ ಪ್ರಸಂಗ ಬರ್ತೈತಿ. ಭಾಳ ಅದ್ಭುತವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಕಥೆಯನ್ನು ಹೇಳ್ತಾನೆ ಮುದ್ದಣ. ಇನ್ನೂ ಹಳೆಯ ಕಾವ್ಯಗಳನ್ನು ನೀವು ನೋಡಿದರೆ ಸುಮ್ಮನೆ ಅಲ್ಲೊಂದು ಇಲ್ಲೊಂದು ವಿಮರ್ಶಾ ಕೃತಿಗಳು ಬರ್ತಾವೆ, ಸಾಕಷ್ಟು ವಿಮರ್ಶಾ ಕೃತಿಗಳು ಬರ್ತಾವ ಹಳೆಗನ್ನಡಕ್ಕೆ. ಅಲ್ಲೆಲ್ಲ ಮೈಸೂರು, ಬೆಂಗಳೂರು ಸೈಡೆಲ್ಲ ಈ ಕಾವ್ಯಗಳನ್ನು ವಿಮರ್ಶೆ ಮಾಡ್ತಾರೆ. ಅಂಥವು ಸಣ್ಣ ಸಣ್ಣ ಪುಸ್ತಕಗಳನ್ನು ತಗೊಂಡು ನೀವು ಓದಿದ್ರಿ ಅಂತಂದ್ರೆ ನಿಮ್ಮಲ್ಲಿ ಒಂದು ಶಕ್ತಿ ಬರ್ತೈತಿ, ಶಬ್ದ ಸಂಪತ್ತಿ ಹೆಚ್ಚಾಕೈತಿ, ವಾಕ್ಯ ರಚನೆ ಆಕೈತಿ, ಆಮೇಲೆ ನಿಮ್ಮ ಪ್ರೊನೌನ್ಸಿಯೇಷನ್ನ ಮಾತುಗಾರಿಕೆ ಹೆಚ್ಚಾಕೈತಿ, ಕೇಳುವವರಿಗೆ ಒಂದು ಆಕರ್ಷಣೆಯನ್ನು ಉತ್ಪತ್ತಿ ಮಾಡ್ತೈತಿ. ಅಂಥ ಒಂದು ಕೆಲಸವನ್ನು ನಾವು ನೀವು ಮಾಡ್ತಾ ಇರಬೇಕು. ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು. ಮತ್ತು ಈಗ ನಾವು ನಿಮ್ಮ ಮುಂದೆ ಮಾತಾಡಬೇಕು, ನೀವು ನಮ್ಮ ಮುಂದೆ ಮಾತಾಡಬೇಕು, ನೀವು ಕನ್ನಡ ವಿದ್ಯಾರ್ಥಿಗಳ ಮುಂದೆ ಮಾತಾಡಬೇಕು. ಬೇರೆಯವ್ರ ಮುಂದೆ ಮಾತಾಡಿದರೆ ಏನು ತಿಳಿತೈತಿ? ನನ್ನ ಹತ್ತಿರದವರು ಮತ್ತು ಸುತ್ತಲಿನವರು, ಅವರಿಗೆ ನಾನು ಆಡುವ ಮಾತು ಕೇಳುವುದಿಲ್ಲ, ಕೇಳಿದರೂ ತಿಳಿಯುವುದಿಲ್ಲ, ತಿಳಿದರು ಅವರು ತಿಳ್ಕೊಂಡದ್ದು ನಾನು ಹೇಳಿದ್ದಲ್ಲ. ಪರಿಸ್ಥಿತಿ ಹೀಗಿರುವಾಗ ಇನ್ನು ಬೇರೆಯವರೆದುರು ಮಾತಾಡಿದರೆ ತಿಳಿದಿತ್ತು ಹೇಗೆ ಅಂತಾರೆ ಸಿ.ಎಸ್. ಶಿವರುದ್ರಪ್ಪನವರು. ಬೇರೆಯವ್ರಿಗೆ ಹೇಳಿದರೆ ಏನು ತಿಳಿದಿಲ್ಲ, ಬೇರೆ ಸಬ್ಜೆಕ್ಟ್ದವರಿಗೆ ಹೇಳಿದರೆ ತಿಳಿದಿಲ್ಲ. ಕನ್ನಡದವರನ್ನು ಬೆಳೆಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಅವರ ಒಂದು ವಿದ್ವತ್ತನ್ನು, ಅವರ ಬರವಣಿಗೆಯನ್ನು, ಅವರ ಪ್ರಶಸ್ತಿ ಪುರಸ್ಕಾರಗಳನ್ನು ನೋಡಿ ಅಭಿನಂದನೆ ಇಂಥ ಎಲ್ಲ ಕಾರ್ಯಗಳನ್ನು ಏರ್ಪಡಿಸಬೇಕು, ಅವರನ್ನು ಬೆಳೆಸಬೇಕು, ಶಿಕ್ಷಕರನ್ನು ಬೆಳೆಸಬೇಕು. ಮೊದಲು ಶಿಕ್ಷಕ.